Flirt ಅಂತೇಳಿ ಒಂದು ಕನ್ನಡ ಮೂವಿದ ಒಂದು ಟ್ರೈಲರ್ನ ರಿಲೀಸ್ ಮಾಡಿದರು. ಇದ್ರ ಬಗ್ಗೆ ಮಾತಾಡೋದಾದ್ರೆ ಒಂದು ಮೂವಿ ಸ್ಟೋರಿ ಹೇಳ್ಬಿಡ್ತಾನೆ ನಾನು ಫಸ್ಟ. ಏನಪ್ಪ ಮೂವಿ ಸ್ಟೋರಿ ಅಂದ್ರೆ, ಒಬ್ಬ ಹುಡುಗ ಆತ ಬೇರೆ ಹುಡುಗಿಯರಿಗೆ ಮೋಸ ಮಾಡ್ಕೊತ ಇರುವಂಥ ಒಬ್ಬ ಹುಡುಗ 99 ಮಂದಿನ ಇದುವರೆಗೂ ಮೋಸ ಮಾಡಿದಾನೀತ. ಇದ ಒಂದು ಕೇಸನ್ನ ಅವರ ಈತನ ಮ್ಯಾಗ ಹಾಕಿದರು. ಇಲ್ಲಿ ನಮ್ಮ ಲಾಯರ್ ಯಾಕಸ ಒಂದ್ ಕಡೆ ಅಂದ್ರ ನಮ್ಮ chandan kumar ನ ಪರವಾಗಿ ವಾದ ಮಾಡಕ sadu kokil ಅವ್ರದಾರು. ಆನಂತರ ಅಪೋಸಿಟ್ ಆಗಿ ಒಂದು ಲಾಯರ್ ಯಾಕಸ ನಮ್ಮ shruti ಅವರದಾರು. ಅಂದ್ರೆ ಆಬ್ವಿಯಸ್ಲಿ ಒಂದು ಬಹಳಷ್ಟು ಎಕ್ಸ್ಪೀರಿಯನ್ಸ್ ಇರುವಂಥ ವ್ಯಕ್ತಿಗಳಿಬ್ರದಾರು. ಆನಂತರ chandan kumar ಅವರು ಈ ಒಂದು ಮೂವಿ ಒಳಗ ಮೇನ್ ಹೀರೋ ರೋಲ್ ಒಳಗ ಅಭಿನಯಿಸತಾರ. ಆನಂತರ ಇದ್ರೊಳಗೆ ನಾವು ನೋಡುವಂಥ ಸೀನ್ಗಳನ್ನು ನೋಡೋದಾದ್ರೆ ನಾವು ಒಂದು ಕಡೆ ನೋಡ್ರೆ ಲವ್ ಸೈಡ, ಆನಂತರ ಇನ್ನೊಂದು ಕಡೆ ನೋಡ್ರೆ ಫ್ರೆಂಡ್ಶಿಪ್ ಸೈಡ. ಆನಂತರ ಒಂದು ನನಗೆ ಸ್ಪೆಷಲಿ ಅಟ್ರಾಕ್ಟೆಡ್ ಆಗಿದ್ದಂದ್ರೆ ಒಂದು kiccha ಬಾಸ್ ಅವರ ಒಂದು ಸಾಂಗನ್ನು ಇದ್ರೊಳಗೆ ಹಾಡಿದಾರು. ಸಾಂಗ್ ಮಾತ್ರ ಅಲ್ಟಿಮೇಟ್ ಲೆವೆಲ್ ಒಳಗೆ ಐತಿ. ಯಾವ ರೀತಿ ಒಳಗೆ ಹಾಡಿದಾರೆ ಅಂತೇಳಿ ನೀವು ಮೋಸ್ಟ್ಲಿ ಟ್ರೈಲರ್ ನೋಡಿರ್ಬೋದು. ಟ್ರೈಲರ್ ಗುರುತಾಗಿರ್ತೈತಿ ಯಾವ ರೀತಿಯಾಗಿ ಅವ್ರು ಹಾಡಿದಾರೆ ಅಂತೇಳಿ. ಅಲ್ಟಿಮೇಟ್ ಲೆವೆಲ್ ಅಂತ ಹೇಳ್ಬೋದು. ನನ್ನ ಪ್ರಕಾರ ಒಂದು ಇದಕ್ಕೆ ಹೈಪ್ ಹೆಚ್ಚು ಮಾಡಿದ್ದಂದ್ರೆ ಅದ ಮೂಮೆಂಟ್ ಅಂತ ಹೇಳ್ಬೋದು. ಯಾವ ಕಾರಣಕ್ಕಂದ್ರೆ ಅಂಥ ದೊಡ್ಡ ಒಬ್ಬ ಹೀರೋ ಒಂದು ಇದಕ್ಕೆ ಸಾಂಗನ್ನು ಕೊಟ್ಟಾರಂದ್ರೆ ಅಲ್ಟಿಮೇಟ್ ಲೆವೆಲ್ ಹೋಗಿರ್ತದೆ ಅಂತೇಳಿ ನಮ್ಮ ಅನಿಸಿಕೆ. ಹಂಗೆ ಇರ್ತೈತೆ ಕೂಡ. ಆನಂತರ ಈ ಒಂದು ಟ್ರೈಲರ್ನ ಅವರ ಕೂಡ ಬಿಡುಗಡೆ ಮಾಡ್ತಾರೋ. ಅಂದ್ರೆ ಇವು ಒಂದು ಟ್ರೈಲರ್ನ ಲಾಂಚ್ ಕೂಡ ಮಾಡಿದ್ದೆ ನಮ್ಮ kiccha ಬಾಸ್ ಅವ್ರು ಅಂತ ಹೇಳ್ಬೋದು. ಆನಂತರ ಈ ಒಂದು ಟ್ರೈಲರ್ ವರ್ಕ್ ಆದ ಪಾಯಿಂಟನ್ನು ನೋಡೋದಾದ್ರೆ ಚಲೋ ಚಲೋ ಸೀನ್ಗಳನ್ನು ಆಯ್ಕೆ ಮಾಡಿದ್ದಾರೆ ಟ್ರೈಲರ್ಕ. ಆನಂತರ ಇದ್ರೊಳಗೆ ಒಂದೊಂದು ಕಡೆ ಸಣ್ಣ ಸಣ್ಣ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಯೂಸ್ ಮಾಡಿದ್ದಾರೆ, ನಾವು ಕೇಳ್ಬೋದು ಟ್ರೈಲರ್ ಓಡುವಾಗ, ಅವು ಕೂಡ ಲೈಕ್ ಅದು. ಆನಂತರ ಒಂದು ನಮ್ಮ kiccha ಬಾಸ್ ಅವ್ರ ಸಾಂಗ್ ಆಬ್ವಿಯಸ್ಲಿ ಇವೆಲ್ಲ ಒಂದು ಬೆಸ್ಟ್ ಪಾಯಿಂಟ್ ಅಂತ ಹೇಳ್ಬೋದು. ಆನಂತರ ನನಗೆ ವರ್ಕ್ ಆಗದೇ ಇರುವಂಥ ಪಾಯಿಂಟ್ಗಳನ್ನು ನೋಡೋದಾದ್ರೆ ನಾವು ಫಸ್ಟ್ನೇಕ ಈ ಒಂದು ಸ್ಟೋರಿಯನ್ನು ನಾವು ಈಗ ನೋಡ್ಬೋದು. ನಾವು ಜಡ್ಜ್ ಆಗಲಿ ಈ ರೀತಿ ಬೇರೆಯವ್ರ ಹೆಂಗಸೂರು ಬಂದ್ಕಸ ಇದನ್ನು ಇವನ್ ಮ್ಯಾಗ ಕೇಸ್ ಹಾಕೋದಾಗಲಿ ಈ ಒಂದು ಸೀನ್ಗಳನ್ನು ನಾವು ಬುದ್ಧಿವಂತ ಮೂವಿ ಒಳಗೆ ಆಲ್ರೆಡಿ ನೋಡಿದೆವು. ಉಪೇಂದ್ರ ಅವರ ಮೂವಿ ಒಳಗೆ ಈ ರೀತಿಯಾದ ಸಿಮಿಲಾರಿಟಿಗಳನ್ನು ಅದ್ರೊಳಗೂ ನೋಡ್ಬೋದಾಗಿತ್ತು ನಾವು. ಅದ ಮೂವಿ ಮತ್ತು ಈ ಮೂವಿಗೆ ಸ್ವಲ್ಪ ರೀತಿಯ ಕಂಪ್ಯಾರಿಟಿವ್ ಅನಿಸ್ ನನಗೆ. ಇನ್ನು ಪರ್ಟಿಕ್ಯುಲರ್ ಆಗಿ ಈ ಒಂದು ಟ್ರೈಲರ್ಗೆ ಸ್ಟಾರ್ಗಳನ್ನು ಕೊಡೋದಾದ್ರೆ ನನ್ನ ಕಡೆ ಅಂದ್ರೆ 5 ಸ್ಟಾರ್ಗೆ 3.5 ಸ್ಟಾರ್ನ ಕೊಡ್ತೇನೆ. ಕಾರಣ ಇನ್ನೂ ಬೆಟರ್ ಮಾಡ್ಬೋದಿತ್ತು ಅನಿಸ್ತು. ಯಾಕಂದ್ರೆ ಒಂದು ಆರ್ಡಿನರಿ ಸ್ಟೋರಿಯನ್ನು ಬೆಟರ್ ಆಗಿ ತೋರಿಸುವನ್ನ ಪ್ರಯತ್ನವನ್ನು ಯಾಕೋ ಕಡಿಮೆ ಮಾಡಿದಾರೆ ಅನಿಸ್ತು ನನಗೆ. ಅದು ಆ ಕಾರಣಕ್ಕೆ ಇನ್ನೂ ನೀಟ್ ಏನಾರ ಚಲೋ ಮಾಡಬೇಕಿತ್ತು ಅನಿಸ್ತು. ನೋಡೋಣ ಮೂವಿ ಒಳಗೆ ಯಾವ ರೀತಿಯಾಗಿರ್ತದೆ ಅಂತೇಳಿ. ಯಾವ ಕಾರಣಕ್ಕಂದ್ರೆ ದೊಡ್ಡ ದೊಡ್ಡ ದಿಗ್ಗಜರು ಇದ್ರೊಳಗದಾರು. ನೋಡೋಣ ಯಾವ ರೀತಿಯೊಳಗೆ ಮೂವಿ ಮೂಡಿ ಬರ್ತದೆ ಅಂತೇಳಿ. ಇದಾಗಿತ್ತ ಫ್ಲರ್ಟ್ ಮೂವಿ ಒಂದು ಅಫಿಷಿಯಲ್ ಟ್ರೈಲರ್ ರಿವ್ಯೂ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಮಾತ್ರ ಒಂದು ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡ್ರಿ.